ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಗೀತಾ ಕುಮಾರಸ್ವಾಮಿ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ಗಂಗಮ್ಮ ರಮೇಶ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೀತಾ ಕುಮಾರಸ್ವಾಮಿ, ರೇಣುಕಮ್ಮ ಅಂಜಿನಪ್ಪ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಒಟ್ಟು ಇಪ್ಪತ್ತೈದು ಸದಸ್ಯರಲ್ಲಿ ಗೀತಾ ಕುಮಾರಸ್ವಾಮಿಗೆ ಹದಿಮೂರು ಮತಗಳು ಲಭಿಸಿದ್ದು, ರೇಣುಕಮ್ಮ ಅಂಜಿನಪ್ಪ ಅವರಿಗೆ ಹನ್ನೊಂದು ಮತಗಳು ಬಿದ್ದಿವೆ. ಒಂದು ಮತ ತಿರಸ್ಕೃತಗೊಂಡಿದ್ದು, ಹದಿಮೂರು ಮತಗಳನ್ನು ಗಳಿಸಿದ ಗೀತಾ ಕುಮಾರಸ್ವಾಮಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಚುನಾವಣಾಧಿಕಾರಿ ತಹಸೀಲ್ದಾರ್ ಗಿರೀಶ್ ಬಾಬು ಘೋಷಣೆ ಮಾಡಿದರು. ಪಿಎಸ್ಐ ಕೆ ರಂಗಯ್ಯ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಕೆಂಚಪ್ಪ, ಮುಖಂಡರಾದ ಯಶವಂತ ಗೌಡ್ರು, ವಿಎಸ್ಎಸ್ಎನ್ ಅಧ್ಯಕ್ಷ ಟಿ ಮಂಜಣ್ಣ, ರಾಜಶೇಖರ್ ಗೌಡ್ರು, ಎಲ್ ಮಹಾಂತೇಶ್ ನಾಯ್ಕ್, ಶಿವಕುಮಾರ ಸ್ವಾಮಿ, ಅಂಕಳಪ್ಪ, ಶೇಖರಪ್ಪ, ಸಿದ್ದಪ್ಪ, ಶಿಲ್ಪಾ ಉಮೇಶ್ ನಾಯ್ಕ್, ರಮೇಶ್, ಪಿಡಿಒ ಪರಮೇಶ್ವರಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು, ಪಂಚಾಯತಿ ವ್ಯಾಪ್ತಿಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಏ ನೀನು ಒಂದಿಷ್ಟು ಎಲ್ಲವನ್ನೂ ಕವರ್ ಮಾಡ್ಕೊಳ್ಳು, ಮತ್ತೆ ಯಾವಾರ ಬಿಟ್ಬಿಟ್ಟಿ.